ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕೆ ಈ 9 ಸೂಚನೆಗಳು ಅಭೂತಪೂರ್ಣವಾದ ಒಂದು ಸಾಕ್ಷಿಯಾಗಿದ್ದಾವೆ. ಅಂದರೆ ಗುರು ನೆಲೆಸಿದ ಮನೆಯಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ, ಸುಖ ಶಾಂತಿ ನೆಲೆ ಆಗ್ತಾ ಇದೆ, ಹಾಗೆ ದೇವರ ಆರಾಧನೆ, ಹಾಗೆ ಭಕ್ತಿ ಪೂಜೆಗಳು, ನಿತ್ಯದ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವೆಷ್ಟೇ ಅಸ್ತವ್ಯಸ್ತವಾಗಿದ್ದರೂ ಕೂಡ ನೀವು ಆ ಭಗವಂತನ ಧ್ಯಾನ ಮಾಡಿ ನಿಮ್ಮ ಮನೆಯಲ್ಲಿ ಒಂದು ದೈವಿಕ ದೀಪವನ್ನು ಬೆಳಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಶುರು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಗುರು ನೆಲೆಸಿದ್ದಾರೆ, ಅಂದರೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಹಿಂದೆ ನೀವು ಎಷ್ಟೊತ್ತಿಗೋ ಹೇಳೋದು, ಎಷ್ಟೊತ್ತಿಗೋ ಮಲಗೋದು, ಎಷ್ಟೊತ್ತಿಗೋ ದೇವ್ರ ಪೂಜೆ ಮಾಡೋದು, ಆ ರೀತಿ ಮಾಡ್ತಾ ಇದ್ರಿ. ಆದರೆ ಈಗ ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನಿಮಗೆ ಒಂದು ನಿರ್ದಿಷ್ಟವಾದ ನಿಮ್ಮ ಜೀವನ ಶಿಸ್ತುಬದ್ಧವಾಗಿದೆ. ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಏಳ್ತೀರಾ, ಗುರು ಧ್ಯಾನ ಮಾಡ್ತೀರಾ, ಮನೆಯನ್ನು ಕ್ಲೀನ್ ಇಟ್ಕೊಂಡಿದ್ದೀರಾ, ಹಾಗೆ ಪೂಜೆಗಳನ್ನು ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಆ ಗುರುವು ಯಾವೆಲ್ಲ ರೀತಿಯಲ್ಲಿ ಒಂದು ಶಿಕ್ಷಣವನ್ನು ಕೊಟ್ಟು ತನ್ನ ಶಿಷ್ಯನನ್ನು ಕಾಪಾಡ್ತಾರಲ್ಲ, ಅದೇ ರೀತಿಯ ಭಾವಗಳು ಉತ್ಪತ್ತಿಯಾಗಿದ್ದಾವೆ ನಿಮ್ಮ ಮನದಲ್ಲಿ ಈ ಸಮಯದಲ್ಲಿ. ಹಾಗಾದರೆ ಈ 9 ಸೂಚನೆಗಳು ನಿಮ್ಮ ಮನೆಯಲ್ಲಿ ಇದ್ದಾವಾ? ಈ 9 ಸೂಚನೆಗಳು ನಿಮಗೆ ದಿನನಿತ್ಯ ಸಿಗ್ತಾ ಇದ್ದಾವೆ ಅಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಗುರುವಿನ ವಾಸ ಇದೆ. ಗುರುವಿನ ವಾಸ ಇದೆ ಅಂದರೆ ಅಲ್ಲಿ ದೇವರ ವಾಸ ಇದ್ದಂತೆ ಅಲ್ವಾ ಸ್ನೇಹಿತರೆ? ಅಂದರೆ ಗುರುವು ಎಲ್ಲ ರೀತಿಯ ಒಂದು ನಕಾರಾತ್ಮಕತೆಯನ್ನು ದೂರ ಮಾಡಿ, ಅದು ನಿಮ್ಮ ಮನದಲ್ಲಾಗಿರ್ಬೋದು ಮನಸ್ಸಲ್ಲಾಗಿರ್ಬೋದು ಇರುವ ಒಂದು ನಕಾರಾತ್ಮಕ ಭಾವವನ್ನು ದೂರ ಮಾಡಿ ಅಲ್ಲಿ ದೇವರೇ ಬಂದು ವಾಸವಾಗುವಂತಹ ಒಂದು ಸ್ಥಿತಿಗತಿಗಳನ್ನು ಉಂಟು ಮಾಡಿರ್ತಾರೆ. ಅಷ್ಟರ ಮಟ್ಟಿಗೆ ಗುರುವಿನಿಂದ ಈ ಸಮಯದಲ್ಲಿ ಶಿಕ್ಷಣ ಸಿಕ್ಕಿದೆ. ಅದರ ಆಧಾರದ ಮೇಲೆ, ಆ ಮಾರ್ಗದರ್ಶನದ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ಈಗ ಭಗವಂತನ ವಾಸ ಇದೆ. ಗುರುವು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗಾದರೆ 9 ಸೂಚನೆಗಳು ನಿಮಗೆ ಈಗ ಮನೆಯಲ್ಲಿ ಸಿಗ್ತಾ ಇದ್ದಾವ? ಗುರುತಿಸಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನು ನನ್ನ ಕುಟುಂಬ ಸಮಾಪ್ತಿಯಾಗತ್ತೆ ಎನ್ನುವ ಸಂದರ್ಭದಲ್ಲಿ ಏನೋ ಗೊತ್ತಿಲ್ಲದೆ ನಿಮ್ಮನ್ನು ಕೈ ಹಿಡಿದು ಯಾವುದೋ ಒಂದು ಶಕ್ತಿ ಮೇಲೆತ್ತಿದೆ. ಅಂದಿನಿಂದ ಇಂದಿನವರೆಗೂ ಜೀವನ ಹಲವು ಏರಿಳಿತಗಳ ಅನುಭವ ನೀಡಿದರೂ ಕೂಡ ಒಂದು ಶಕ್ತಿ ಸದಾ ಬೆನ್ನ ಹಿಂದೆ ನಿಂತು ನನ್ನನ್ನು ರಕ್ಷಿಸ್ತಾ ಇದೆ, ಮುಂದೆ ಮಾರ್ಗ ತೋರಿಸ್ತಾ ಮುನ್ನಡೆಸ್ತಾ ಇದೆ ಎಂಬುದು ಸ್ಪಷ್ಟವಾಗಿ ಈಗಾಗಲೇ ನಿಮಗೆ ಗೋಚರಿಸ್ತಾ ಇದೆ ಇದರ ಅನುಭವ. ಅದುವೇ ಗುರುಶಕ್ತಿಯ ಕೃಪೆಗೆ ನೀವು ಪಾತ್ರರಾಗುವ ಮೊದಲ ಸೂಚನೆಯಾಗಿರುತ್ತೆ. ಬಾಬಾರವರೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡವರ ಇನ್ನೊಂದಿಲ್ಲ ಅಲ್ವಾ ಸ್ನೇಹಿತರೆ? ಸರ್ವವೂ ಅವರೇ, ಸರ್ವಸ್ವವೂ ಅವರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ಬಾಬಾ ಯಾವಾಗಲೂ ಹೇಳ್ತಾ ಇದ್ರು, ಆಡಂಬರ ತುಂಬಿದ ಮನೆಗಿಂತ ಭಕ್ತಿ ಶ್ರದ್ಧೆ ಒಳ್ಳೆಯ ಉದ್ದೇಶ ತುಂಬಿದ ಮನೆಯಲ್ಲಿ ನಾನು ಸದಾ ವಾಸವಾಗಿರ್ತೀನಿ. ಅಂತಹ ಮನವನ್ನೇ ಆಯ್ಕೆ ಮಾಡಿಕೊಂಡು ನಾನು ಅವರ ಮನೆ ಮತ್ತು ಅವರ ಜೀವನವನ್ನು ಪ್ರವೇಶ ಮಾಡ್ತೀನಿ ಅಂತ ಹೇಳಿ. ಹಾಗಾದರೆ ಬಾಬಾ ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿದ್ದಾರೆ, ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ.
ಒಂದು ದೈವಿಕ ಶಕ್ತಿಯ ನೆಲೆಯಾಗಿಸಿದರೆ ನಿಮ್ಮ ಮನೆ ಅನ್ನೋದಕ್ಕೆ ಈ ಸೂಚನೆಗಳು ಸಿಗ್ತವೆ ಸ್ನೇಹಿತರೆ. ಈಗ ನಿಮಗೆ ಸಿಗ್ತಾನೂ ಇದ್ದಾವೆ. ಮೊದಲು ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನೋದಕ್ಕೆ ಸೂಚನೆ ಏನಾಗಿರುತ್ತೆ ಗೊತ್ತಾ? ನಿಮ್ಮಲ್ಲಿರುವ, ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಳ್ಳುವಂಥ ಸ್ವಭಾವವನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡ್ತಾರೆ. ಅಂದರೆ ನೀವು ಭಗವಂತನ, ಅಂದರೆ ಆಧ್ಯಾತ್ಮಿಕ ಪ್ರಯಾಣವನ್ನು ಶುರು ಮಾಡಲಿಕ್ಕೆ ಸೂಚನೆಯನ್ನು ಕೊಡ್ತಾರೆ. ಮೊದಲು ನಿಮ್ಮ ಜೀವನದಲ್ಲಿ ಶಿಕ್ಷಣವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ, ನಂತರ ಮಾರ್ಗದರ್ಶನವನ್ನು ಕೊಡ್ತಾರೆ, ನಂತರ ನೀವು ಯಾವ ರೀತಿ ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಉದ್ದೇಶಗಳೊಂದಿಗೆ ಮುಂದೆ ಹೋಗಬೇಕು ಅನ್ನುವ ತಿರುವನ್ನು ತೆರೆದುಕೊಡ್ತಾರೆ. ಮೊದಲು ನಿಮ್ಮ ಹಿಡಿತವೇ ಇಲ್ಲದ ಮನಸ್ಸಿಗೆ ಕಡಿವಾಣ ಹಾಕಿ ಆ ಮನಸ್ಸನ್ನು ಶಾಂತಗೊಳಿಸಿ ನಿಮ್ಮ ಮನೆಯನ್ನು ನೆಮ್ಮದಿಯುತವಾದ ತಾಣ ಮಾಡಿ. ಅಲ್ಲಿ ಪ್ರೀತಿ, ಪ್ರೇಮ, ಸಂಬಂಧಗಳಲ್ಲಿ ಒಂದು ಬಾಂಧವ್ಯ, ಎಲ್ಲ ರೀತಿಯ ಒಂದು ಸಂಪತ್ತನ್ನು ಅಭಿವೃದ್ಧಿಗೊಳಿಸುವ ಮೂಲಕ ಭಗವಂತ ಅಲ್ಲಿ ಬಂದು ನೆಲೆಗೊಳ್ಳುವಂತೆ ಮಾಡ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ, ಅಂಥ ದಯಾಮಯಿ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ನಮ್ಮ ಮನದಲ್ಲಿ, ನಮ್ಮ ಮನೆಯಲ್ಲಿ ಭಗವಂತನ ವಾಸ ಸ್ಥಿರವಾಗಿರಬೇಕು ಅಂತೇಳಿ ನಾವು ಬಯಸಿದ್ದೇ ಆದರೆ ಖಂಡಿತವಾಗಿಯೂ ಮೊದಲು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಅವರಿಂದಲೇ ನಮಗೆ ಆ ಒಂದು ಯೋಗ ಯೋಗ್ಯತೆ ಸಿಗೋದು. ಆದರೆ ಈ 9 ಸೂಚನೆಗಳು ನಿಮಗೆ ಸಿಗ್ತಾ ಇದ್ದಾವೆ. ಈಗ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನಿಮ್ಮ ಮನೆಯಲ್ಲಿ ಅವರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಇಟ್ಟು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಈಗ ನಿಮ್ಮ ಮನೆಯ ನಿಯಂತ್ರಣ ನಿಮ್ಮ ಕೈಯಲ್ಲಿ ಇಲ್ಲದೆ ಅವರ ಕೈಯಲ್ಲಿರುತ್ತೆ ಅನ್ನುವ ಅನುಭವ ಉಂಟಾಗ್ತದೆ. ಅಂದರೆ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ಅವರ ಪಾದಗಳಲ್ಲಿ ಇಡ್ತಾ ಇದ್ದೀರಾ. ಅಂದರೆ ಅವರಿಗೆ ಒಂದು ಹಿರಿಯರ ಸ್ಥಾನವನ್ನು ಕೊಟ್ಟು ಅವರ ಮಾರ್ಗದರ್ಶನ ಬೇಡುವ ಮೂಲಕ ನಿಮ್ಮ ಮನೆಯಲ್ಲಿ ಪೂಜಿಸ್ತಾ ಇದ್ದೀರಾ. ಹಾಗಾಗಿ ಏನೇ ಸಮಸ್ಯೆಗಳಿರಲಿ, ನಿಮ್ಮ ಮನಸ್ಸಲ್ಲಿ ಏನೇ ಒಂದು ವ್ಯಾಕುಲತೆ ಇರಲಿ, ಏನೇ ಒಂದು ಸಂದೇಹ, ಸಮಸ್ಯೆಗಳು, ಅಡ್ಡಿ ಆತಂಕಗಳು ಏನೇ ಬರಲಿ, ಅವೆಲ್ಲವನ್ನ ಬಾಬಾರವರ ಪಾದಗಳ ಮೇಲಿಟ್ಟು ಶರಣಾಗಿ ನೀವು ಮತ್ತೆ ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀರಾ, ಸಕಾರಾತ್ಮಕವಾಗಿ ಚಿಂತಿಸ್ತಾ ಇದ್ದೀರಾ. ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಏರಿಳಿತಗಳು ಜೀವನ ಅಂದಮೇಲೆ ಬಂದೇ ಬರ್ತವೆ. ಅವುಗಳನ್ನು ನಿಭಾಯಿಸಬೇಕು, ಎದುರಿಸಬೇಕು, ಹಾಗೆ ಜೀವನದಲ್ಲಿ ನಾವು ಮುಂದೆ ಹೋಗಬೇಕು ಅನ್ನೋ ರೀತಿಲಿ ಸಕಾರಾತ್ಮಕ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಕುಗ್ಗುತ್ತಾ ಇಲ್ಲ, ದುರ್ಬಲತೆಗೆ ಜಾರ್ತಾ ಇಲ್ಲ. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅನ್ನೋ ರೀತಿಲಿ ನೀವೀಗ ಆತ್ಮವಿಶ್ವಾಸದಿಂದ ಮುಂದೆ ನಡೀತಾ ಇದ್ದೀರಾ. ಅಂದರೆ ಇದೂ ಕೂಡ ಬಾಬಾರವರು ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ನಿಮ್ಮ ಜೊತೆಯೇ ಇದ್ದಾರೆ ಎನ್ನುವ ಒಂದು ಸೂಚನೆಯಾಗಿದೆ. ಈ ಸೂಚನೆ ನಿಮಗೆ ಸಿಗ್ತಾ ಇದೆ ಅಲ್ವಾ? ಈಗ ನೀವು ಹಿಂದಿನಂತೆ ಮನೆಯಲ್ಲಿ ಕುಳಿತು ಪದೇ ಪದೇ ನಕಾರಾತ್ಮಕವಾಗಿ ಮಾತಾಡ್ತಾ ಇಲ್ಲ, ಸಕಾರಾತ್ಮಕವಾಗಿ ಯೋಜನೆಗಳನ್ನು ಹಾಕೊಳ್ತಾ ಇದ್ದೀರಾ. ಎಲ್ಲ ಒಳ್ಳೆಯದಾಗತ್ತೆ, ಮಕ್ಕಳಲ್ಲಿ ಪರಿವರ್ತನೆ ಸಿಕ್ಕಿದೆ, ಹಾಗೆ ನಮ್ಮ ನಡೆ ನುಡಿಗಳಲ್ಲೂ ಕೂಡ ಬದಲಾವಣೆ ಆಗಿದೆ ಅನ್ನೋ ರೀತಿಲಿ ಸಂತೋಷಗೊಳ್ತಾ ಇದ್ದೀರಾ. ಹಿಂದೆ ದುರ್ಬಲತೆಗೆ ಜಾರಿ ಯಾಕೆ ಹೀಗಾಯಿತು ನನ್ನ ಹಣೆ ಬರ, ಎಂಥ ನನ್ನ ಜೀವನ ಅಂತೇಳಿ ಅಂದ್ಕೊಳ್ತಾ ಇದ್ದರು, ಎಲ್ಲದೂ ಒಳ್ಳೇದಕ್ಕೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ನೋ ರೀತಿಲಿ ಈಗ ವಿಶ್ವಾಸದಿಂದ ಮಾತಾಡ್ತಾ ಇದ್ದೀರಾ. ಒಂದು ಒಳ್ಳೇದು ಆಗೇ ಆಗ್ತದೆ ಅನ್ನೋ ರೀತಿಲಿ ನೀವು ನಕಾರಾತ್ಮಕವಾಗಿ ಮಾತಾಡೋದನ್ನು ಬಿಟ್ಬಿಡ್ತೀರಾ, ಸಕಾರಾತ್ಮಕವಾಗಿ ಈಗ ನಿಮ್ಮ ಮಾತುಗಳನ್ನು ನೀವು ಶುರು ಮಾಡಿದ್ದೀರಾ. ಮುಂದಿನ ಭವಿಷ್ಯದ ಬಗ್ಗೆ ಒಂದು ಹೊಸ ಕನಸನ್ನು ಕಾಣ್ತಾ ಇದ್ದೀರಾ. ಮುಂದೆ ಕುಟುಂಬದಲ್ಲಿ ಒಳ್ಳೆಯದಾಗತ್ತೆ, ಒಂದು ಶುಭ ಕಾರ್ಯಗಳು ನಡೀತವೆ ಅನ್ನುವ ಯೋಜನೆಯನ್ನು ಹಾಕ್ಕೊಳ್ತಾ ಇದ್ದೀರಾ. ಎಲ್ಲ ರೀತಿಯಲ್ಲೂ ನೀವು ಒಂದು ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ. ಅಂದರೆ ನೀವು ನಕಾರಾತ್ಮಕತೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಇಲ್ಲ. ಅಂತಹ ಒಂದು ನಕಾರಾತ್ಮಕ ಭಾವದ ಊರ್ಜೆಗಳ ಉತ್ಪತ್ತಿಯೇ ನಿಮ್ಮಲ್ಲಿಲ್ಲ ಅನ್ನೋ ರೀತಿಲಿ ನೀವು ಸಕಾರಾತ್ಮಕವಾಗಿ ಈ ಸಮಯದಲ್ಲಿ ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ ಒಳ್ಳೆಯದನ್ನೇ. ಹಾಗಾಗಿ ಆ ಒಳ್ಳೆಯದು ನಿಮ್ಮ ಕಡೆ ಈ ಸಮಯದಲ್ಲಿ ಆಕರ್ಷಣೆ ಆಗ್ತಾದೆ. ಅಂದರೆ ಇಂತಹ ಒಂದು ನಕಾರಾತ್ಮಕ ಭಾವವನ್ನು ನಿಮ್ಮ ಮನಸ್ಸಿನಿಂದ ಹೊರತೆಗೆದು ಭಗವಂತನ ಸಮೀಪಕ್ಕೆ ಹೋಗುವ, ಅಂದರೆ ನಿರಂತರವಾಗಿ ಭಗವಂತನ ಸಂಪರ್ಕದಲ್ಲೇ ನೀವು ಇರಬೇಕು, ಸಂತೋಷವಾಗಿರಬೇಕು, ಒಳ್ಳೆಯದನ್ನು ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಶಕ್ತಿಯುತವಾದ ದೈವಿಕ ಬೀಜವನ್ನು ಬಿತ್ತಿದ್ದಾರೆ. ಇದು ಬಾಬಾರವರು ನಿಮ್ಮ ಜೊತೆಗಿದ್ದಾರೆ ಎನ್ನುವ ಸೂಚನೆಯೂ ಆಗಿದೆ. ಅಂದರೆ ನಿನ್ನಿಂದ ಎಲ್ಲವೂ ಸಾಧ್ಯ, ನೀನು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅರ್ಹನಾಗಿದೆಯಾ, ಆ ಯೋಗ್ಯತೆಯ ಮಾರ್ಗದರ್ಶನವನ್ನು ನಾನು ನೀಡ್ತೀನಿ, ನಾನು ನಿನಗೆ ದಾರಿ ತೋರಿಸ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ನಿಮ್ಮ ಮನೆಯಲ್ಲಿದ್ದು ಈ ರೀತಿಯ ಒಂದು ಅನುಭವಕ್ಕೆ ಕಾರಣರಾಗಿದ್ದಾರೆ ಅಂದರೆ ಅದು ಅವರು ನಿಮ್ಮ ಜೊತೆಗೆ ಇದ್ದಾರೆ ಅನ್ನುವ ಒಂದು ಸೂಚನೆಯನ್ನು ನೀಡ್ತಾ ಇದೆ. ಹಾಗಾಗಿ ಹಿಂದಿನಂತೆ ಭಯ, ಆತಂಕ ಈಗ ನಿಮ್ಮನ್ನು ಕಾಡ್ತಾ ಇಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ಅವರ ಮಾರ್ಗದರ್ಶನದಂತೆ ಸಾಗಿ ಜೀವನದಲ್ಲಿ ಸಾರ್ಥಕತೆಯನ್ನು ಪಡ್ಕೊಳ್ಳುವ ಮೂಲಕ ಒಂದು ಒಳ್ಳೆಯ ನೆಲೆಯನ್ನು ಸೇರಿಯೇ ತೀರ್ತೀನಿ ಅನ್ನೋ ರೀತಿಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ಎಚ್ಚರಾದಾಗ, ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಾದಾಗ, ಇಲ್ಲ ಬೆಳಗಿನ ಜಾವದಲ್ಲಿ ನೀವು ಎದ್ದಾಗ, ಆ ಸಮಯದಲ್ಲಿ ನೀವು ಇನ್ನೂ ಪೂಜೆನೂ ಮಾಡಿರೋದಿಲ್ಲ, ಹಾಗೆ ಊದ್ಬತ್ತಿನೂ ಬೆಳಗಿರೋದಿಲ್ಲ, ಯಾವುದೇ ರೀತಿ ದೀಪನೂ ಬೆಳಗಿರೋದಿಲ್ಲ, ಕರ್ಪೂರನೂ ಉರಿಸಿರೋದಿಲ್ಲ. ಆದರೂ ಕೂಡ ಒಂದು ದೈವೀಕ ಪರಿಮಳ ನಿಮ್ಮನ್ನು ಆವರಿಸುತ್ತೆ. ಒಂದು ಗಂಧದ ಪರಿಮಳ, ಮಲ್ಲಿಗೆಯ ಪರಿಮಳ, ಆ ಹೂವಿನ ಪರಿಮಳ ನಿಮ್ಮ ಮೂಗನ್ನು ಆವರಿಸುತ್ತೆ. ಆ ಸಮಯದಲ್ಲಿ ನೀವು ಅದನ್ನು ಗುರುತಿಸ್ತೀರಾ, ಆ ಅನುಭವಕ್ಕೆ ಸಾಕ್ಷಿ ಆಗ್ತೀರಾ, ಸುತ್ತಮುತ್ತ ನೋಡ್ತೀರಾ, ಎಲ್ಲೂ ಇನ್ನೂ ಪೂಜೆ ಆಗಿಲ್ಲ, ಆದರೂ ಕೂಡ ಇನ್ನೂ ಒಂದು ರೀತಿಯ ಪರಿಮಳ ಮೂಗನ್ನು ಆವರಿಸ್ತಾ ಇದೆಯಲ್ಲ ಅನ್ನೋ ರೀತಿಲಿ ನಿಮಗೆ ಒಂದು ಸಕಾರಾತ್ಮಕ ಫೀಲ್ ಆಗುತ್ತೆ. ಆ ಅನುಭವ ನಿಮಗೆ ಎಷ್ಟೊಂದು ಎನರ್ಜಿ ಕೊಡುತ್ತೆ ಅಂದರೆ ಆ ಭಗವಂತನೇ ಬಂದು ಎದುರಿಗೆ ಇದಾರೇನೋ ಅನ್ನೋ ರೀತಿಲಿ, ಅಂದರೆ ಅವರೇ ಬಂದು ಓಡಾಡಿದಾರ ಅನ್ನೋ ರೀತಿಲಿ ಅನುಭವಕ್ಕೆ ಸಾಕ್ಷಿ ಆಗುತ್ತೆ. ಖಂಡಿತ ನಿಮ್ಮ ಈ ಅನುಭವ ಸತ್ಯವಾಗಿದೆ. ಅಂದರೆ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀರಾ, ಸದಾ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಒಂದು ಶಾಂತವಾದ ವಾತಾವರಣವನ್ನು ಕಾದಿರಿಸ್ಕೊಂಡಿದ್ದೀರಾ, ಎಲ್ಲವನ್ನ ಸಂಭಾಳಿಸ್ತಾ ಇದ್ದೀರಾ ಅಂದರೆ ಆ ಮನೆಯಲ್ಲಿ ದೈವಿಕ ಶಕ್ತಿಗಳ ನೆಲೆ ಇದೆ ಅಂತ. ಅಂದರೆ ಆ ಗುರುವು, ಆ ದೈವಿಕ ಶಕ್ತಿಗಳು, ನೀವು ನಂಬಿದ ದೈವ ಶಕ್ತಿಗಳು ಬಂದು ಅಲ್ಲಿ ನೆಲೆಯಾಗುವಂಥ ಒಂದು ಪರಿಸ್ಥಿತಿಯನ್ನು, ಒಂದು ವಾತಾವರಣವನ್ನು ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವು ಪೂಜೆ ಮಾಡಿರ್ತೀರಾ, ಭಕ್ತಿಯಿಂದ ಆರಾಧನೆ ಮಾಡಿರ್ತೀರಾ ಅಂದರೆ ಖಂಡಿತವಾಗಿ ಅವರು ಆ ರಾತ್ರಿ ನಿಮ್ಮ ಮನೆಯಲ್ಲಿ ಒಂದು ಕಣಗಳ ಮೂಲಕ, ಒಂದು ಸಕಾರಾತ್ಮಕ ಊರ್ಜೆಗಳ ಮೂಲಕ ಅವರು ಬಂದು ನಿಮ್ಮನ್ನು ಆಶೀರ್ವಾದ ಮಾಡಿ ಹೋಗಿದ್ದಾರೆ ಅನ್ನೋದಕ್ಕೆ ಆ ದೈವಿಕ ಪರಿಮಳ ಸಾಕ್ಷಿಯಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಅದರ ಅನುಭವವಾಗತ್ತೆ. ಹಾಗೆ ನಿಮ್ಮ ಪೂರ್ವಜರಾಗಿರ್ಬೋದು, ಹಾಗೆ ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಅಲ್ಲಿ ಅವರು ಬಂದು ಹೋದ ಒಂದು ಸಣ್ಣದಾದ ಸಕಾರಾತ್ಮಕ ಊರ್ಜೆಗಳನ್ನು ಅಲ್ಲಿ ಬಿಟ್ಟು ಹೋಗಿರ್ತಾರೆ. ಇದರ ಅನುಭವವೇ ನಿಮ್ಗಾಗತ್ತೆ. ಮನೆಯಲ್ಲೆಲ್ಲ ಈ ತಂಗಾಳಿ ಬೀಸಿದಾಗ ಮನೆಯಲ್ಲಿರುವ ನಕಾರಾತ್ಮಕತೆ ದೂರ ಹೋಗಿ ಅಲ್ಲಿ ಸಕಾರಾತ್ಮಕತೆ ಹೆಚ್ಚಾಗತ್ತೆ. ಇದರಿಂದ ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ಒಂದು ಆರೋಗ್ಯದ ವೃದ್ಧಿಯಲ್ಲಿ, ಸಂಪತ್ತಿನ ವೃದ್ಧಿಯಲ್ಲಿ, ಒಳ್ಳೆಯ ಕೆಲಸದ ವೃದ್ಧಿಯಲ್ಲಿ, ಮನೆಯಲ್ಲಿ ಸುಖ, ಶಾಂತಿ, ಮಕ್ಕಳ ನಗುವಿನ ರೂಪದಲ್ಲಿ ಅವಳು ಅಲ್ಲೇ ಸ್ಥಿತಳಾಗ್ತಾಳೆ. ಯಾಕಂದರೆ ಯಾವ ಮನೆಯಲ್ಲಿ ಮಹಾಲಕ್ಷ್ಮಿ ಇರಬೇಕು ಅಂತೇಳಿ ಬಯಸ್ತಾಳೋ ಆ ಮನೆಯಲ್ಲಿ ಯಾವಾಗಲೂ ಶಾಂತಿ, ಸಂತೋಷ, ನೆಮ್ಮದಿ ಇರಬೇಕು.
ಕಷ್ಟಗಳು, ಸಮಸ್ಯೆಗಳು, ಏರಿಳಿತಗಳು ಇದ್ದೇ ಇರ್ತವೆ. ಅದರ ಮಧ್ಯೇನೂ ನಾನು ಎಲ್ಲ ರೀತಿಲೂ ಅವುಗಳನ್ನು ಸಂಭಾಳಿಸ್ಕೊಂಡು ಹೋಗ್ತೀನಿ ಅನ್ನೋ ರೀತಿಲಿ ನೀವು ಸಕಾರಾತ್ಮಕವಾಗಿ ಚಿಂತಿಸ್ತಾ, ನಗ್ತಾ, ಶಾಂತಯುತವಾಗಿ ಆ ಸಂಬಂಧವನ್ನು ನಿರ್ವಹಿಸ್ತೀರಲ್ಲ, ಅದರ ಆಧಾರದ ಮೇಲೆ ಆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಯಾಗೋದು. ಆಡಂಬರದಿಂದ ನೀವು ಪೂಜಿಸಿದ ತಕ್ಷಣ ಮಹಾಲಕ್ಷ್ಮಿ ಬರೋದಿಲ್ಲ. ಅವಳು ತುಂಬ ಸ್ವಾಭಿಮಾನಿ, ಅವಳಿಗೆ ಗೌರವ ಬೇಕು, ಆ ಮನೆಯಲ್ಲಿ ಶಾಂತಿ, ನಗು ಇರಬೇಕು. ಯಾವುದೇ ಕಾರಣಕ್ಕೂ ಜಗಳ, ಅವಾಚ್ಯ ಶಬ್ದಗಳನ್ನು ನಿಮ್ಮ ಮನೆಯಲ್ಲಿ ನೀವು ನುಡಿಬಾರ್ದು. ಆ ರೀತಿ ಇದ್ದಾಗಲೇ ಅವಳ ಆವಾಸ ಸ್ಥಾನ ನಿಮ್ಮ ಮನೆಯಲ್ಲಾಗೋದು. ದೊಡ್ಡ ದೊಡ್ಡ ಶ್ರೀಮಂತರು ಮಹಾಲಕ್ಷ್ಮಿಯನ್ನು ಆಡಂಬರದಿಂದ ಪೂಜೆ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೂ ಅವರ ಜೀವನದಲ್ಲಿ ಅನೇಕ ರೀತಿಯ ವೈಯಕ್ತಿಕ ಸಂಬಂಧಗಳಲ್ಲಿ ಅನುಚಿತವಾದದ್ದೇ ನಡೆದಿರುತ್ತೆ ಅಲ್ವಾ? ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಹಣವಿದ್ದ ಮಾತ್ರಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಯಾಗಿರಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ಪಾವಿತ್ರತೆಯ ಒಂದು ದೈವಿಕ ಅನುಭವ ಅವಳಿಗೆ ಆಗಬೇಕು, ಆಗಲೇ ಅವಳು ನೆಲೆಯಾಗೋದು. ಆ ರೀತಿಯ ವಾಸ ಈಗ ನಿಮ್ಮ ಮನೆಯಲ್ಲಿ ಶುರುವಾಗಿದೆ ಅಂದರೆ ಇದು ಗುರುವು ನಿಮ್ಮ ಮನೆಯನ್ನು ಮಹಾಲಕ್ಷ್ಮಿ ನಾರಾಯಣರ ವಾಸಕ್ಕೆ ಸಿದ್ಧ ಮಾಡಿಕೊಟ್ಟಿದ್ದಾರೆ ಎನ್ನುವ ಸೂಚನೆಯಾಗಿರುತ್ತೆ. ಸರಳವಾಗಿ ಇದ್ದರೂ ಪರವಾಗಿಲ್ಲ, ನೆಮ್ಮದಿಯಾಗಿ, ಆರೋಗ್ಯವಾಗಿ, ನಂಬಿಕೆಯಿಂದ ಹೊಂದಾಣಿಕೆ ಮಾಡಿಕೊಂಡು ಪ್ರೀತಿಯಿಂದ ವ್ಯವಹರಿಸೋಣ ಅನ್ನುವ ನಿಮ್ಮ ಮನಸ್ಥಿತಿಗೆ ಈ ಸೂಚನೆ ಸಿಗ್ತಾ ಇದೆ. ಈಗ ನಿಮ್ಮ ಉದ್ದೇಶವೂ ಇದೇ ಆಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿಗಳ ಆವಾಸ ಸ್ಥಾನ ಶುರುವಾಗಿದೆ. ನಿಮ್ಮ ಮನೆಯಲ್ಲಿ ಈಗ ಸಣ್ಣ ಪುಟ್ಟದಕ್ಕೆ ಹಿಂದಿನಂತೆ ಜಗಳ ಮಾಡ್ತಾ ಇಲ್ಲ, ಒಂದು ಸಣ್ಣ ಸಮಸ್ಯೆಯನ್ನು ಅತಿರೇಕಕ್ಕೆ ಒಯ್ತಾ ಇಲ್ಲ, ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಆಡ್ಕೊಳ್ತಾ ಇಲ್ಲ. ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುವ ಮಾತುಕತೆಯನ್ನು ನೀವು ನಡೆಸ್ತಾ ಇದ್ದೀರಾ. ಮಕ್ಕಳ ಜೊತೆ ಒಂದು ನಗ್ತಾ ಇದ್ದೀರಾ, ಒಳ್ಳೊಳ್ಳೆಯ ಮಾತುಗಳನ್ನು ಮಾತಾಡ್ತಾ ಇದ್ದೀರಾ, ಅವರಿಗೆ ಒಳ್ಳೆಯ ಬುದ್ಧಿವಾದವನ್ನು ಹೇಳ್ತಾ ಇದ್ದೀರಾ. ಹಾಗೆ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಒಂದು ಸಾಮರಸ್ಯ, ಒಂದು ಪ್ರೀತಿಯ ಅನುಭವವನ್ನು ಹೆಚ್ಚಾಗಿಸ್ಕೊಳ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಎಲ್ಲ ಅನುಭವಗಳು ನಿಮ್ಮ ಮನೆಯಲ್ಲಿ ಬಾಬಾ ಇದ್ದಾರೆ. ಹಾಗಾಗಿ ಈ ಒಂದು ಸಂಯಮ, ಶಾಂತಿ, ನಗು, ಒಬ್ರಿಗೊಬ್ರು ಕುಳಿತು ಮಾತನಾಡುವುದು, ಒಟ್ಟಿಗೆ ಊಟ ಮಾಡೋದು, ಹೊರಗೆಲ್ಲೋ ಅನವಶ್ಯಕವಾಗಿ ತಿರುಗದೆ ಮನೆಗೆ ಬೇಗನೆ ಬಂದು ಹೆಂಡತಿ ಮಕ್ಕಳ ಜೊತೆ ಒಂದು ಒಳ್ಳೆಯ ರೀತಿಯಲ್ಲಿ ಸಾಮರಸ್ಯದ ಬಾಂಧವ್ಯವನ್ನು ಮೂಡಿಸ್ಕೊಂಡು ಹೋಗ್ತಾ ಇರೋದು. ಒಟ್ಟಾರೆಯಾಗಿ ಈಗ ನಿಮ್ಮ ಮನಸ್ಸು ಬೇಗನೆ ಮನೆಗೆ ಹೋಗಬೇಕು, ಕುಟುಂಬದ ಜೊತೆ ಇರಬೇಕು ಅಂತೇಳಿ ಮಿಡಿತಾ ಇದೆ ಅಂದರೆ ಆ ಗುರುವು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಒಂದು ಟೈಮ್ ಟೇಬಲನ್ನು ಹಾಕ್ಕೊಡ್ತಾ ಇದ್ದಾರೆ ನಿಮಗೆ, ದಿನನಿತ್ಯ ನಿನ್ನ ದಿನಚರಿ ಹೇಗಿರಬೇಕು ಅಂತ. ಹಾಗಾಗಿ ನಿಮ್ಮ ಮನಸ್ಸು ಪರಿವರ್ತನೆಗೊಂಡಿದೆ. ಹಿಂದೆ ಒಬ್ಬರೇ ಕುಳಿತಾಗ ಅದು ಇದು ಬೇರೆ ಬೇರೆ ಒಂದು ನಕಾರಾತ್ಮಕ ಆಲೋಚನೆಗಳು ನಿಮ್ಮನ್ನು ಹಿಂಡ್ತಾ ಇದ್ವು, ಚಿಂತೆಗೆ ಒಳಪಡಿಸ್ತಾ ಇದ್ವು. ಆದರೆ ಈಗ ಹಾಗಲ್ಲ. ಕಣ್ಮುಚ್ಚಿ ಕುಳಿತರೆ ನಿಮ್ಮ ಮನೆಯಲ್ಲಿ ನಗು, ಹಾಗೆ ಒಂದು ಒಳ್ಳೆಯ ಮಾತಾಡಿದ ಒಂದು ಕಂಪನ ಆಗಿರ್ಬೋದು, ಹಾಗೆ ಹೊಂದಾಣಿಕೆ ಮಾಡಿಕೊಂಡು ಕೂತ್ಕೊಂಡು ಪ್ರೀತಿಯಿಂದ ಸಾಮರಸ್ಯದ ನಾಲ್ಕು ಮಾತಾಡಿದ ವಿಚಾರ ಆಗಿರ್ಬೋದು, ಜೊತೆಗೆ ಕೂತ್ಕೊಂಡು ಊಟ ಮಾಡಿದ ನೆನಪಾಗಿರ್ಬೋದು, ಅವರು ನಿಮ್ಮವರು ನಿಮ್ಮ ಪ್ರೀತಿ ಪಾತ್ರರು ಬೇಗ ಮನೆಗೆ ಬಂದು ನಿಮ್ಮ ಒಂದು ಕಷ್ಟ ದುಃಖಗಳನ್ನು ವಿಚಾರಿಸ್ತಾ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಕಾಳಜಿ ಪ್ರೀತಿ ತೋರ್ತಾ ಇರುವ ಅನುಭವ ಆಗಿರ್ಬೋದು, ಇವೆಲ್ಲವನ್ನು ನೆನೆಸ್ಕೊಳ್ತಾ ಇದ್ದೀರಾ. ಈ ಒಂದು ಶುದ್ಧವಾದ ಶಬ್ದಗಳ ಕಂಪನದ ತರಂಗ ಇದೆಯಲ್ಲ, ಇದು ನಿಮ್ಮನ್ನು ಹೆಚ್ಚು ಶಕ್ತಿಶಾಲಿಯಾಗಿಸ್ತಾ ಇದೆ, ಬಲಶಾಲಿಯಾಗಿಸ್ತಾ ಇದೆ. ಅಂದರೆ ನಾನು ಯುದ್ಧವನ್ನೇ ಗೆದ್ದುಬಿಟ್ಟಿದ್ದೀನೇನೋ ಅನ್ನೋ ರೀತಿಲಿ ನೀವು ಸರಳವಾಗಿ ಬದುಕಿದ್ರೂ ಕೂಡ ನಿಮ್ಮ ಮನಸ್ಸಿಗೆ ಒಂದು ನೆಮ್ಮದಿಯನ್ನು ಕೊಡ್ತಾ ಇದೆ. ಅಂದರೆ ಇದು ಬಾಬಾ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಕುಟುಂಬದ ಮೇಲೆ ಅವರ ನಿಗಾ ಇದೆ. ಅವರು ಗುರುವಾಗಿ ಒಬ್ಬ ಹಿರಿಯ ವ್ಯಕ್ತಿಯಾಗಿ ನಿಮ್ಮ ಮನೆಯಲ್ಲಿ ಕುಳಿತು ನಿಮ್ಮನ್ನು ಅವರ ನಿಯಂತ್ರಣದಲ್ಲಿ ಇಟ್ಕೊಂಡು ನಿಮ್ಮನ್ನು ಯಾವ ರೀತಿ ಸಂಭಾಳಿಸ್ತಾ ಇದ್ದಾರೆ, ನಿಮ್ಮ ಮನೆಯನ್ನು ಯಾವ ರೀತಿ ನೆಲೆಗೊಳಿಸಬೇಕು, ದೇವತೆಗಳ ಆವಾಸ ಸ್ಥಾನವಾಗಿಸಬೇಕು ಅನ್ನೋ ರೀತಿಲಿ ಅವರು ಯೋಜಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಸೂಚನೆಯಾಗಿರುತ್ತೆ. ಈ ಸೂಚನೆಯು ನಿಮಗೆ ಸಿಗ್ತಾ ಇದೆ ಈಗ ಅಲ್ವಾ? ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಹಣ ಸಂಪತ್ತಿನ ಮೂಲಕ ನೆಲೆಯಾಗಿಲ್ಲ. ನಗು, ಒಳ್ಳೆಯ ಮಾತು, ಪೂಜೆ, ಭಕ್ತಿ, ನಿಷ್ಕಲ್ಮಶವಾದ ಭಾವ, ಈ ರೀತಿಯ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳ ಭಾವಕ್ಕೆ ಅವಳು ಬಂದು ನಿಮ್ಮ ಮನೆಯಲ್ಲಿ ನೆಲೆಯಾಗೋದು. ಈ ರೀತಿಯ ಒಂದು ವಾತಾವರಣವನ್ನು ಗುರುವು ನಿಮ್ಮ ಮನೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮಹಾಲಕ್ಷ್ಮಿ ಈಗ ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾಳೆ. ಅಂದರೆ ಒಳ್ಳೆಯ ಕೆಲಸ ಸಿಗ್ತಾ ಇದೆ, ಆರ್ಥಿಕವಾಗಿ ನೀವು ಸ್ವಲ್ಪ ನಿಮ್ಮ ಪರಿಸ್ಥಿತಿಗಳನ್ನು ಸುಧಾರಿಸ್ಕೊಳ್ತಾ ಇದ್ದೀರಾ, ಅನವಶ್ಯಕ ಖರ್ಚನ್ನು ಮಾಡ್ತಾ ಇಲ್ಲ, ಲಕ್ಷ್ಮಿಗೆ ಗೌರವ ಕೊಟ್ಟು ಅದನ್ನು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಉಪಯೋಗಿಸಿ ಸ್ವಲ್ಪ ಹಣಕಾಸನ್ನು ಮನೆಯಲ್ಲಿ ಉಳಿಸ್ತಾ ಇದ್ದೀರಾ. ಈ ರೀತಿಯಾಗಿ ಅವಳು ನಿಮ್ಮ ಮನೆಯಲ್ಲಿ ನೆಲೆಯಾಗ್ತಾ ಇದ್ದಾಳೆ ಅನ್ನುವ ಸೂಚನೆ ಇದಾಗಿರುತ್ತೆ ಸ್ನೇಹಿತರೆ. ಜೀವನ ಅಂದಮೇಲೆ ಕೆಲವು ಏರಿಳಿತಗಳು, ಸಮಸ್ಯೆಗಳು, ಈ ರೀತಿ ಲಾಭ ನಷ್ಟಗಳನ್ನು ನೋಡುವ ಸಮಯ ಬಂದೇ ಬರುತ್ತೆ, ಇಲ್ಲ ಅಂತಲ್ಲ. ಆ ಸಂದರ್ಭದಲ್ಲೂ ಎಲ್ಲವನ್ನ ಸಂಭಾಳಿಸ್ಕೊಂಡು ಪ್ರೀತಿ, ನಂಬಿಕೆ ಹಾಗೆ ವಿಶ್ವಾಸದೊಂದಿಗೆ ಒಂದು ಸಕಾರಾತ್ಮಕವಾಗಿ ಎಲ್ಲವನ್ನ ನಾವು ಸರಿಪಡಿಸ್ಕೊಳ್ತೀವಿ ಅನ್ನೋ ವಿಶ್ವಾಸದಿಂದ ನೀವು ಹೋರಾಟ ಮಾಡ್ತಾ ಇದ್ದೀರಲ್ಲ ನಿಮ್ಮ ಬದುಕಲ್ಲಿ ಈ ಸಮಯದಲ್ಲಿ, ಅದು ಗುರುವು ನಿಮ್ಮ ಜೊತೆಗಿದ್ದಾರೆ, ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಿಮಗೆ ಬೇಕಾದದ್ದನ್ನು ಎಲ್ಲವನ್ನ ಸಿದ್ಧ ಮಾಡಿಕೊಡ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮನ್ನು ಗಮನಿಸಿ ನಿಮ್ಮ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಭರವಸೆ ತುಂಬ್ತಾ, ನಗುವನ್ನು ನಿಮ್ಮ ಮುಖದಿಂದ ಮಾಸದಂತೆ ನೋಡಿಕೊಳ್ತಾ ಭರವಸೆ ತುಂಬ್ತಾ ನೀವು ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ಎದುರಿಸಿ ಅಂಥ ಸ್ಥಿತಿಯಲ್ಲೂ ಕೂಡ ನಾನು ಗೆಲ್ತೀನಿ ಅನ್ನುವ ಭರವಸೆಯನ್ನು ಮೂಡಿಸುವ ಮೂಲಕ ಭಗವಂತನು, ದೈವಶಕ್ತಿಗಳು ನಿಮ್ಮ ಮನೆಯಲ್ಲಿ ನೆಲೆ ನಿಲ್ಲುವಂತೆ ಮಾಡಿದ್ದಾರೆ ಎನ್ನುವ ಸೂಚನೆಗೆ ಕಾರಣ ಇದೂ ಆಗಿರುತ್ತೆ. ಹಾಗಾಗಿ ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆಗಳು ಏನೇ ಇದ್ದರೂ ಕೂಡ ಈಗ ನೀವು ಪ್ರೀತಿ ನಂಬಿಕೆಯಿಂದ ಹೊಂದಾಣಿಕೆ ಮಾಡಿಕೊಂಡು ಸರಳವಾಗಿ ಆದರೂ ಪರವಾಗಿಲ್ಲ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋ ರೀತಿಲಿ ಒಂದು ಹೊಸ ದಾರಿಯನ್ನು ಕಂಡುಕೊಂಡಿದ್ದೀರಾ. ಆ ಪ್ರಾರಂಭದ ಶುರು ಈಗ ನಿಮ್ಮ ಜೀವನದಲ್ಲಿ ನೀವು ಮಾಡಿದ್ದೀರಾ. ಈಗ ನಿಮ್ಮಲ್ಲಿ ಒಂದು ಸಹಜವಾಗಿ ಆಧ್ಯಾತ್ಮಿಕ ಸೆಳೆತ ಉಂಟಾಗಿದೆ. ಬೆಳಗ್ಗೆ ಬೇಗ ಏಳಬೇಕು, ಪೂಜೆ ಮಾಡಬೇಕು, ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕು, ಹಾಗೆ ಒಂದು ದೀಪವನ್ನಾದರೂ ನಾವು ದಿನನಿತ್ಯ ಬೆಳಗಿಸಲೇಬೇಕು, ಬಾಬಾರವರ ಸ್ಮರಣೆಯೊಂದಿಗೆ, ಭಗವಂತನ ಸ್ಮರಣೆಯೊಂದಿಗೆ ದಿನ ಶುರು ಆಗಬೇಕು ಅನ್ನುವ ದಿನಚರಿಯನ್ನು ರೂಢಿಸ್ಕೊಂಡಿದ್ದೀರಾ. ಅಂದರೆ ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ನೀವು ಶಿಸ್ತುಬದ್ಧವಾದ ಜೀವನಕ್ಕೆ ದಾರಿ ಮಾಡಿಕೊಡ್ತಾ ಇದ್ದೀರಾ. ಅಂದರೆ ಇಲ್ಲಿ ನೀವು ಹೊರಗಡೆ ಎಷ್ಟೇ ಸುತ್ತಾಡಿ ಬರಲಿ, ಇಲ್ಲ ಅಂದರೆ ಹೊರಗಡೆ ಹೋಗಿ ಕೆಲಸ ಮಾಡಿ ಸಂಜೆನೇ ಬರಲಿ, ಇಲ್ಲ ರಾತ್ರಿ ತಡವಾಗಿ ಬಂದರೂ ನೀವು ಬೇಗನೆ ಕೈಕಾಲು ಮುಖ ತೊಳೆದು ಮನೆಗೆ ಬಂದ ತಕ್ಷಣ ದೇವರ ಕೋಣೆ ಹತ್ತ ಹೋಗ್ತೀರಾ. ಅಂದರೆ ಬಾಬಾರವರನ್ನು ನೋಡಿ ಒಂದು ನಮಸ್ಕಾರ, ಭಾವನಾತ್ಮಕವಾಗಿ ಅವರಿಗೆ ಸ್ಪಂದಿಸ್ತೀರಾ. ಹಾಗೆ ಕೈಕಾಲು ಮುಖ ತೊಳೆದು ಅದೆಷ್ಟೇ ತಡವಾಗಿದ್ರೂ ಕೂಡ ದೇವರ ಎದುರಿಗೆ ಒಂದು ದೀಪವನ್ನು ಬೆಳಗಿಸ್ತೀರಾ. ಅಂದರೆ ಈ ಆಧ್ಯಾತ್ಮಿಕ ಸೇತುವೆಯ ಮೂಲಕ ನೀವು ಭಗವಂತನನ್ನು ತಲುಪುವ ದಾರಿ ಈಗ ನಿಮಗೆ ಸಿಕ್ಕಿದೆ. ಹಾಗಾಗಿ ಈ ಸೆಳೆತ ನಿಮ್ಮಲ್ಲಿ ಉಂಟಾಗಿದೆ. ಹಾಗೆ ಈಗ ನೀವು ಧ್ಯಾನಕ್ಕೆ ಹೊರಗೆಲ್ಲೋ ಹೋಗಬೇಕು ಅಂತೇಳಿ ಅಂದ್ಕೊಳ್ತಾ ಇಲ್ಲ. ಈಗ ಹಿಂದಿನಂತೆ ಒಂದು ರೀತಿಯ ಗೌಜು ಗಲಭೆ ಏನೂ ಆಗ್ತಾ ಇಲ್ಲ. ನಿಮ್ಮ ಮನೆಯವರು ಕೂಡ ಈಗ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸಹಕರಿಸ್ತಾ ಇದ್ದಾರೆ. ಅಮ್ಮ ಪೂಜೆ ಮಾಡ್ತಿದ್ದಾಳೆ, ಇಲ್ಲ ಅಪ್ಪ ಪೂಜೆ ಮಾಡ್ತಿದ್ದಾರೆ, ಮೌನವಾಗಿರು, ಗಲಾಟೆ ಮಾಡಬೇಡ, ಕೂಗಬೇಡ ಅಂತೇಳಿ ಮಕ್ಕಳಿಗೆ ಹೇಳ್ತಾ ಇದ್ದೀರಾ. ಅವ್ರು ಪೂಜೆ ಮಾಡೋ ಸಮಯದಲ್ಲಿ ಎಲ್ಲರೂ ನಿಶ್ಶಬ್ದವಾಗಿ ಇರ್ತೀರಾ, ಅದಕ್ಕೆ ಸ್ಪಂದಿಸ್ತಾ ಇದ್ದೀರಾ, ಅಂದರೆ ಗೌರವ ಕೊಡ್ತಾ ಇದ್ದೀರಾ, ಬೆಲೆ ಕೊಡ್ತಾ ಇದ್ದೀರಾ. ಹಾಗಾಗಿ ನೀವು ಪೂಜೆ ಮಾಡಿದ ತಕ್ಷಣ 5 ನಿಮಿಷಗಳ ಕಾಲ ಧ್ಯಾನ ಮಾಡಲಿಕ್ಕೆ, ಸಚ್ಚರಿತ್ರೆ ಪಾರಾಯಣ ಮಾಡಲಿಕ್ಕೆ ಈಗ ನಿಮ್ಮ ಮನೆಯೇ ನಿಮಗೆ ಒಂದು ಮೂಲ ಧ್ಯಾನ ಕೇಂದ್ರವಾಗಿದೆ. ಅಂದರೆ ಈಗ ನಿಮಗೆ ಯಾವುದೇ ರೀತಿ ಗಲಾಟೆಗಳಾಗಿರ್ಬೋದು, ಮಕ್ಕಳ ಒಂದು ಕೂಗಾಗಿರ್ಬೋದು, ಒಂದು ನಕಾರಾತ್ಮಕವಾಗಿ ನಿಮಗೆ ಏನೋ ಒಂದು ಅನುಭವಕ್ಕೆ ದಾರಿ ಮಾಡಿಕೊಡ್ತಾ ಇಲ್ಲ. ಅವ್ರ ಪಾಡಿಗೆ ಅವ್ರು ಇರಲಿ, ನನ್ನ ಪಾಡಿಗೆ ನಾನು ಗುರುವನ್ನು ಕಲ್ಪನೆ ಮಾಡಿಕೊಂಡು ನನ್ನ ಮನಸ್ಸಲ್ಲಿ ಮೂಡಿಸ್ಕೊಂಡು ನಾನು ಧ್ಯಾನ ಮಾಡೋಣ, ಸಚ್ಚರಿತ್ರೆ ಪಾರಾಯಣ ಮಾಡೋಣ ಅನ್ನೋ ರೀತಿಲಿ ನಿಮ್ಮ ಮನಸ್ಸು 99 ಭಾಗದಷ್ಟು ಆ ಕಡೆ ಲೀನವಾಗಿದೆ. ಅಂದರೆ ಬಾಬಾರವರು ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಮಾರ್ಗದರ್ಶನ ಮಾಡಿ ಶಾಂತಿಯಿಂದ, ಸಂಯಮದಿಂದ, ತಾಳ್ಮೆಯಿಂದ ನೀವು ಈ ಭೌತಿಕವಾಗಿ ಸ್ಪಂದಿಸಿದ್ರು, ನಿಮ್ಮ ಕುಟುಂಬಕ್ಕೆ ಸ್ಪಂದಿಸ್ತಾ ಇದ್ರು ಕೂಡ ಆಂತರಿಕವಾಗಿ ನೀನು ಬೆಳಗು, ನಿನ್ನ ಆಂತರಿಕ ಸಮರ್ಪಣಾ ಭಾವವನ್ನು ನಾನು ಸ್ವೀಕರಿಸ್ತೀನಿ, ನೀನು ನನ್ನ ಧ್ಯಾನ ಮಾಡ್ತಾ ಇದ್ದೀರಾ ಅಂದರೆ ನಾನು ನಿನ್ನ ಒಳಗೆ ಇದ್ದೀನಿ, ಹೊರಗೆಲ್ಲೂ ಹುಡುಕ್ಬೇಡ ಅನ್ನೋ ರೀತಿಲಿ ನಿಮಗೆ ಹೇಳ್ತಾ ಇದ್ದಾರೆ. ಆ ರೀತಿ ಸೂಚನೆ ಕೂಡ ನಿಮಗೀಗ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಯಾವುದೇ ರೀತಿ ಇಲ್ಲಿ ತೊಂದರೆ ಆಗ್ತಾ ಇಲ್ಲ, ಅದಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಮನೆಯೇ ಒಂದು ದೇವಾಲಯವಾಗಿದೆ, ಗುರು ಅಲ್ಲಿ ನೆಲೆಯಾಗಿದ್ದಾರೆ, ಅವರ ಮಾರ್ಗದರ್ಶನ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ದೈವಶಕ್ತಿಗಳ ಒಡನಾಟ, ಓಡಾಟಕ್ಕೆ ನಿಮ್ಮ ಮನೆ ಒಂದು ಆವಾಸ ಸ್ಥಾನವಾಗಿದೆ. ಹಾಗಾಗಿ ಅಲ್ಲಿ ಅವರ ಒಂದು ಸಕಾರಾತ್ಮಕ ಊರ್ಜೆಯ ಸ್ಪಷ್ಟ ಕಿರಣಗಳು ಹೊರಹೊಮ್ತಾ ಇರೋದ್ರಿಂದ ನಿಮ್ಮ ಮನೆ ಈಗ ಒಂದು ಭೌತಿಕವಾಗಿ ಅಷ್ಟೇ ಅಲ್ಲ, ಆಧ್ಯಾತ್ಮಿಕವಾಗಿಯೂ ಕೂಡ ಅದು ಪ್ರಬಲಗೊಂಡಿದೆ. ಹಾಗಾಗಿ ಆ ಮನೆಯಿಂದ ನೀವು ಏನು ತೀರ್ಮಾನ ತಗೊಳ್ತೀರೋ, ಸಕಾರಾತ್ಮಕವಾಗಿ ಅಲ್ಲಿ ಏನನ್ನ ವಿಚಾರ ಮಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ಪೂರ್ಣವಾಗಲಿಕ್ಕೆ ಹೊರಟಿದೆ. ಇದು ಕೂಡ ಒಂದು ಸೂಚನೆ ಸಿಗುತ್ತೆ. ಯಾಕಂದರೆ ಆ ಗುರುವು ನಿಮ್ಮ ಮನೆಯಲ್ಲಿ ನೆಲೆಯಾಗಿದ್ದಾರೆ. ಮನೆ ಒಂದು ವಾಸ್ತು ಪ್ರಕಾರ ಕಟ್ಟಿರ್ತಾರೆ ಅಂದರೆ ಆ ಮನೆಯಲ್ಲೇ ಕುಳಿತು ಒಂದು ಒಳ್ಳೆಯ ವಿಚಾರದ ಬಗ್ಗೆ ಒಂದು ಯೋಜನೆ ನೀವು ಹಾಕ್ತಾ ಇದ್ದೀರಾ ಅಂದರೆ ಅದನ್ನು ಗುರುವಿನ ಮುಂದೆ ಕುಳಿತು ಹೇಳ್ತಾ ಇದ್ದೀರಾ ಅಂತ ಹೇಳಿ, ಭಗವಂತನ ಶಕ್ತಿಯ ಮುಂದೆ ಕುಳಿತು ಹೇಳ್ತಾ ಇದ್ದೀರಾ ಅಂತ ಹೇಳಿ. ಹಾಗಾಗಿ ಅದರ ಉದ್ದೇಶ ತಪ್ಪೋದಾದರೂ ಹೇಗೆ, ಅದು ಈಡೇರಿಯೇ ಈಡೇರುತ್ತೆ ಅನ್ನುವ ಸೂಚನೆ ಕೂಡ ನಿಮಗೆ ಸಿಗ್ತಾ ಇದೆ ಈಗ. ಅಂದರೆ ಮನೆಯಲ್ಲಿ ಕುಳಿತು ಇವತ್ತು ಈ ಕೆಲಸ ಆಗಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ಹಾಕ್ಕೊಂಡು ಹೊರಡ್ತೀರಾ, ಅದು ಇದ್ದಕ್ಕಿದ್ದ ಹಾಗೆ ಅಲ್ಲಿ ಆಗ್ಬಿಡತ್ತೆ. ಅಂದರೆ ಅಲ್ಲಿ ಭಗವಂತನ ಒಂದು ದಿವ್ಯ ದೃಷ್ಟಿ, ಅವರ ಗಮನ ನಿಮ್ಮ ಮೇಲಿದೆ. ನಿಮ್ಮ ಮನಸ್ಸು ಏನನ್ನ ಒಳ್ಳೆಯದನ್ನು ಬಯಸ್ತಾ ಇದೆಯಲ್ಲ ಉದ್ದೇಶ ಇಟ್ಕೊಂಡು ಅದಕ್ಕೆ ಅವರು ಪ್ರತಿಸ್ಪಂದಿಸ್ತಾರೆ. ಈ ರೀತಿ ಶುಭ ಸೂಚನೆಗಳು ನಿಮಗೆ ಆಗಾಗ ಸಿಗ್ತಾ ಇರ್ತವೆ. ಮನೆಯಲ್ಲಿ ಒಂದು ವಸ್ತುವನ್ನು ಇಟ್ಟಿರ್ತೀರ, ಅದನ್ನು ಎಷ್ಟೇ ಹುಡುಕಿದ್ರೂ ಸಿಗೋದಿಲ್ಲ. ಅದೇ ಆ ಗುರುವನ್ನು ಕೇಳಿದ ತಕ್ಷಣ ಅದು ನಮಗೆ ತಕ್ಷಣವೇ ನಿಮ್ಮ ಕಣ್ಣೆದುರಿಗೆ ಇರುತ್ತೆ, ಕಂಡಿರೋದಿಲ್ಲ. ಆದರೆ ಅವರನ್ನು ಪ್ರಾರ್ಥನೆ ಮಾಡಿದ ತಕ್ಷಣ ಅದು ನಿಮ್ಮ ಕಣ್ಣೆದುರಿಗೆ ಬರುತ್ತೆ. ಅಂದರೆ ನೀವು ಗಮನಿಸೋದನ್ನು ಅವರು ಗಮನಿಸ್ತಾನೆ ಇರ್ತಾರೆ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಗ್ರಹಿಸ್ತಾ ಇದ್ದೀರಾ. ಈಗ ಇದರ ಅನುಭವಕ್ಕೂ ಕೂಡ ಈಗ ನೀವು ಸಾಕ್ಷಿಯಾಗಿದ್ದಾರೆ.
ಮನಸ್ಸು ಯಾರನ್ನೋ ನೋಡಬೇಕು ಅಂತೇಳಿ ಬಯಸ್ತಾ ಇದೆ, ಯಾರದ್ದೋ ಒಂದು ಫೋನ್ ಬರಬೇಕು ಅಂತ ಬಯಸ್ತಾ ಇದೆ. ಖಂಡಿತ ನಿಮ್ಮ ಒಂದು ಇಚ್ಛೆಯನ್ನು ಈಡೇರಿಸ್ತಾರೆ. ನಿಮಗೆ ಆಶ್ಚರ್ಯ ಆಗ್ತಾ ಇದೆ, ಹೀಗೂ ಬಾಬಾ ನಮಗೆ ಸ್ಪಂದಿಸ್ತಾರಾ ಅನ್ನೋ ರೀತಿಲಿ. ಹಾಗೆ ಎಲ್ಲಿಗೋ ಹೋಗಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಾ, ಮಗನೋ ಇಲ್ಲ ಗಂಡನೋ ಇದ್ದಕ್ಕಿದ್ದ ಹಾಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಶುಭ ಸೂಚನೆ ಸಿಗ್ತಾ ಇದೆ ಅಂದರೆ ಅವರು ಎಷ್ಟು ನಿಮಗೆ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಆ ಗುರು ಏನೋ ತಿನ್ನಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಆದರೆ ಯಾರ ಹತ್ರನೂ ಕೇಳಿಲ್ಲ, ಆದರೆ ಅವತ್ತು ಅದೇ ವಸ್ತು ಮನೆಗೆ ಬಂದಿರತ್ತೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸಣ್ಣ ಪುಟ್ಟ ವಿಚಾರಗಳತ್ತನೂ ಅವರ ಗಮನ ಇದೆ ಅಂದಮೇಲೆ ನಿಮ್ಮ ಒಂದು ದೊಡ್ಡ ದೊಡ್ಡ ಬೇಡಿಕೆಗಳನ್ನು ಅವರು ಗಮನಿಸ್ತಾ ಇರ್ತಾರಾ? ಗಮನಿಸಿರ್ತಾರೆ. ಆದರೆ ಸಮಯಕ್ಕೆ ಸರಿಯಾಗಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಸ್ಥಿರವಾಗಿ ಇಟ್ಕೊಳ್ಳುವಂಥ ಅನುಭವಕ್ಕೆ ನಿಮ್ಮನ್ನು ಸಾಕ್ಷಿ ಮಾಡಿ ಅಂಥ ಯೋಗ ಯೋಗ್ಯತೆಯನ್ನು ಕೊಟ್ಟು ಕರುಣಿಸ್ಬೇಕು ಅಂತೇಳಿ ಅವರು ಈ ರೀತಿ ಸ್ವಲ್ಪ ತಡ ಮಾಡ್ತಾ ಇರ್ತಾರೆ. ವಿಳಂಬ ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ಅದು ಸಿಗೋದಿಲ್ಲ ಅನ್ನುವ ಒಂದು ನಕಾರಾತ್ಮಕ ಭಾವನ ಉಂಟು ಮಾಡ್ತಾ ಇಲ್ಲ. ಆ ವಿಳಂಬ ಅದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇದೆ ಅಂತೇಳಿ ನೀವೀಗೇನು ಅಂದ್ಕೊಳ್ತಾ ಇದ್ದೀರಲ್ಲ, ಇದೂ ಕೂಡ ಅವರು ನಿಮ್ಮ ಮನೆಯಲ್ಲಿ ನಿಮ್ಮ ಮನದಲ್ಲಿ ನೆಲೆಯಾಗಿದ್ದಾರೆ ಅನ್ನುವ ಒಂದು ಸೂಚನೆಯಾಗಿದೆ. ಎಲ್ಲೋ ದಾರಿ ತಪ್ಪಿದಾಗ ಒಬ್ಬರು ಸಹಾಯಕ್ಕೆ ಬಂದು ದಾರಿ ತೋರಿಸ್ತಾರೆ. ಹಣ ಬಿಟ್ಟು ಹೋದಾಗ ಬಸ್ ಚಾರ್ಜ್ಗೆ ಹಣ ಕೊಟ್ಟಿದ್ದಾರೆ. ನೀರು ಕುಡಿಬೇಕು ಅಂತೇಳಿ ಬಾಯಾರಿಕೆ ಆಗಿದೆ, ಅವರು ಇದ್ದಕ್ಕಿದ್ದ ಹಾಗೆ ನೀರನ್ನು ನಿಮಗೆ ಎದುರಿಗೆ ಕೈ ಚಾಚಿ ಕೊಟ್ಟಿದ್ದಾರೆ. ಹಸಿವಾಗಿದೆ, ಆದರೆ ಯಾರ ಹತ್ರನೂ ಕೇಳಬಾರ್ದು ಅನ್ನುವ ಸ್ವಾಭಿಮಾನ ಇದೆ, ಆದರೂ ಕೂಡ ಪ್ರಸಾದದ ರೂಪದಲ್ಲಿ ಆ ಒಂದು ಆಹಾರ ನಿಮ್ಮನ್ನು ಅರಸಿ ಬಂದಿದೆ. ಇದೆಲ್ಲದರ ಸೂಚನೆ ನಿಮ್ಮ ಜೀವನದಲ್ಲಿ ಬಾಬಾ ನಿಮ್ಮ ಜೊತೆಗೆ ಇದ್ದಾರೆ, ಪ್ರತಿಸ್ಪಂದಿಸ್ತಾ ಇದ್ದಾರೆ, ಪ್ರತಿ ಕ್ಷಣನೂ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದಾರೆ, ಪ್ರತಿ ಕ್ಷಣನೂ ಅವರ ಗಮನ ಅವರ ದೃಷ್ಟಿ ನಿಮ್ಮ ಮೇಲಿದೆ. ಅವರ ದೃಷ್ಟಿಯಿಂದ ನೀವು ಕೊಂಚವೂ ಕೂಡ ಅಲುಗಾಡೋಕ್ಕಾಗೋದಿಲ್ಲ. ಆ ರೀತಿ ಅವರು ನೇರ ದೃಷ್ಟಿಯನ್ನು ನಿಮ್ಮ ಮೇಲೆ ಇಟ್ಟಿದ್ದಾರೆ ಎನ್ನುವ ಸೂಚನೆ ಇದು ನಿಮಗೆ ಸಿಗ್ತಾ ಇದೆ. ಈಗ ಬಾಬಾ, ನಾನು ಎಲ್ಲಿಗೋ ಹೊರಟಿದ್ದೀನಿ, ತುಂಬ ಭಯ ಆಗ್ತಾಯಿದೆ, ಆತಂಕ ಆಗ್ತಾಯಿದೆ, ಅಲ್ಲಿ ವಾತಾವರಣ ನನಗೆ ಗೊತ್ತಿಲ್ಲ, ಅಲ್ಲಿ ಏನಾಗ್ಬಿಡುತ್ತೋ ಅನ್ನೋ ರೀತಿಯಲ್ಲಿ ಹೆದರಿಕೆ ಆಗ್ತಾಯಿದೆ, ಬಾಬಾ ನೀವು ನನ್ನ ಜೊತೆಗಿರಬೇಕು. ನೀವು ಹೋಗೋದಕ್ಕಿಂತ ಮೊದಲು ಅವ್ರು ಅಲ್ಲಿರ್ತಾರೆ, ಜೊತೆಗೂ ಪ್ರಯಾಣದಲ್ಲೂ ಕಾಣಿಸ್ಕೊಳ್ತಾ ಇರ್ತಾರೆ, ನಾನು ನಿನ್ನ ಜೊತೆಗೆ ಬರ್ತಾ ಇದ್ದೀನಿ, ಹೆದರಬೇಡ ಮಗಳೇ ಅನ್ನೋ ರೀತಿಲಿ ಅಲ್ವಾ ಸ್ನೇಹಿತರೆ. ಈ ರೀತಿ ಎಲ್ಲ ಆ ಗುರುವು ನಮ್ಮ ಅನುಭವಕ್ಕೆ ಎಷ್ಟೊಂದು ಸ್ಪಂದಿಸ್ತಾ ಇದ್ದಾರಲ್ವಾ. ಯಾವುದೋ ಊರಿಗೆ ಹೋಗಿರ್ತೀವಿ, ಇಲ್ಲಾಂದರೆ ಹೊರಗಡೆ ಆಫೀಸ್ ಕೆಲಸಕ್ಕೆ ಹೋಗಿರ್ತೀವಿ, ಇಲ್ಲಿ ಇನ್ಯಾವುದೋ ಒಂದು ಕಾರ್ಯದಿಂದ 2 ದಿನ ಬೇರೆ ಊರಿಗೆ ಹೋಗಿರ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಊರಿಗೆ ನಮ್ಮ ಮನೆಗೆ ಬಂದ ತಕ್ಷಣ ಅದೆಂತಹ ಒಂದು ಅನುಭವ ಆಗುತ್ತೆ ಅಂದರೆ, ಆ ಗುರುವು ನಮ್ಮ ಮನೆಯಲ್ಲಿ ಒಂದು ಶಾಂತಿಯನ್ನು ನಮಗೆ ಕೊಡ್ತಾರೆ, ನಗು ಬರುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಅಪ್ಪ ನಮ್ಮ ಮನೆಗೆ ನಾನು ಬಂದನಲ್ಲಪ್ಪ ಅನ್ನೋ ರೀತಿಯಲ್ಲಿ ಸಮಾಧಾನ ಆಗುತ್ತೆ, ಕಿರಿಕಿರಿಯ ಅನುಭವ ಆಗೋದಿಲ್ಲ. ನಾನು ಯಾವಾಗ ನಮ್ಮ ಮನೆಗೆ ಬರ್ತೀನೋ ಅಂತೇಳಿ ಅಂದ್ಕೊಂಡಿದ್ದೆ ಅನ್ನೋ ರೀತಿಲಿ ನಿಮಗೆ ಅನುಭವ ಆಗುತ್ತೆ. ಅಂದರೆ ಆ ಮನೆಯಲ್ಲಿ ಗುರುವಾಸ ಸ್ಥಾನವಿದೆ, ಭಗವಂತನ ನೆಲೆ ಇದೆ. ಹಾಗಾಗಿ ನಿಮಗೆ ಆ ಮನೆಗೆ ಬಂದ ತಕ್ಷಣ ಎಂಥದ್ದೇ ಒಂದು ಆಯಾಸ, ಎಂಥದ್ದೇ ಒಂದು ಸಮಸ್ಯೆ, ಏನೇ ಒಂದು ರೀತಿಯ ಗೊಂದಲ ಇದ್ದರೂ ಅವೆಲ್ಲವೂ ದೂರ ಆಗಿ ನಿಮಗೆ ಒಂದು ನೆಮ್ಮದಿಯ ಫೀಲ್ ಆಗುತ್ತೆ. ಮೊದಲು ನಿಮ್ಮ ಮನೆಗೆ ಬರಬೇಕು, ಅಲ್ಲಿರುವ ಬಾಬಾರವರನ್ನ ನೋಡಬೇಕು, ಹಾಗೆ ನಿಮ್ಮ ದೇವರ ಕೋಣೆಯನ್ನು ನೋಡಬೇಕು. ಈ ರೀತಿ ನಿಮಗೆ ಆಧ್ಯಾತ್ಮಿಕ ಸೆಳೆತ ಉಂಟಾಗತ್ತೆ. ಒಟ್ಟಾರೆಯಾಗಿ ಇದು ಒಂದು ಭ್ರಮೆಯಲ್ಲ, ಇದು ಆ ಭಗವಂತ ನಿಮಗೆ ಸ್ಪಂದಿಸ್ತಾ ಇದ್ದಾರೆ, ಕಾಣದ ಶಕ್ತಿಗಳು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಈ ರೀತಿಯಾಗಿ ಅವರು ನಿಮಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನುವ ಅನುಭವಕ್ಕೆ ನೀವು ಜೀವಂತ ಸಾಕ್ಷಿಯಾಗಿರ್ತೀರಾ.
ಮನೆಯಲ್ಲಿ ಕುಳಿತು ಏನೋ ತೀರ್ಮಾನ ತಗೊಳ್ತಾ ಇರ್ತೀರಾ, ಆದರೆ ಅದು ತೀರ್ಮಾನ ಸರಿ ಅನಿಸೋದೇ ಇಲ್ಲ ನಿಮಗೆ. ಆಗ ಆ ವಿಚಾರವನ್ನು ಬಾಬಾರವರ ಪಾದಗಳ ಮೇಲೆ ಹಾಕ್ಬಿಡೋಣ, ನಮಗೆ ಸಂಜೆ ಒಳಗೆ ಅವ್ರು ಏನಾದರೂ ಒಂದು ತೀರ್ಮಾನ ಮಾಡಿಕೊಡ್ತಾರೆ ಅಂತೇಳಿ ನಂಬಿಕೆಯಿಂದ ಆ ವಿಚಾರವನ್ನು ಬಾಬಾರವರ ಪಾದಗಳ ಮೇಲೆ ಹಾಕಿ ನಿಮ್ಮ ಕೆಲಸಕ್ಕೆ ನೀವು ಹೋಗಿರ್ತೀರ. ಸಂಜೆ ಬರೋದ್ರೊಳಗೆ ಆ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿರುತ್ತೆ. ನಗುಮೊಗದಿಂದ ಮತ್ತೆ ಬಾಬಾರವರ ಎದುರಿಗೆ ನಿಂತು ನೀವೆಲ್ಲ ನನ್ನ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಬಿಟ್ರಲ್ಲ ತಂದೆ ಅಂತೇಳಿ ಮತ್ತೆ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀರ. ಅಷ್ಟರ ಮಟ್ಟಿಗೆ ಅವರು ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಏನೇ ಕೆಲಸ ಮಾಡ್ತಾ ಇರಲಿ, ಎಲ್ಲಿಗೆ ಹೋಗ್ತಾ ಇರಲಿ, ನೀವು ಭೌತಿಕವಾಗಿ ಹೊರ ಜಗತ್ತಿಗೆ ಸ್ಪಂದಿಸ್ತಾ ಇದ್ದರೂ ಕೂಡ ಒಳ ಮನಸ್ಸು ಹೇಳ್ತಾ ಇರುತ್ತೆ, ಸಾಯಿರಾಮ್ ಬಾಬಾ ನೀವು ನನ್ನ ಜೊತೆಗಿದ್ದೀರಾ, ಬಾಬಾ ಬಾಬಾ ಅಂತೇಳಿ ಆ ಹೃದಯ ಮಿಡಿತಾ ಇರುತ್ತೆ. ಆ ಹೃದಯದ ಬಡಿತಕ್ಕೆ ಅನುಸಾರವಾಗಿ ಅವರು ನಿಮ್ಮ ಉಸಿರಾಗಿ ನಿಮ್ಮೊಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇರ್ತಾರೆ ಸ್ನೇಹಿತರೆ. ಅಂತಹ ಅನುಭೂತಿ ನಿಮಗೆ ಸೂಚನೆಯ ಮೂಲಕ ಸಿಕ್ಕಿದೆ ಅಲ್ವಾ? ಇವೆಲ್ಲ ಒಂದು ಭ್ರಮೆ ಅಲ್ಲ, ಕಾಕತಾಳೀಯೂ ಅಲ್ಲ. ನಿಮ್ಮ ಮನೆ, ನಿಮ್ಮ ಮನಸ್ಸು ದೇವರ ಆವಾಸ ಸ್ಥಾನವಾಗಿದೆ ಅಂದರೆ ಅಲ್ಲಿ ನೀವು ಏನನ್ನು ಹೇಳ್ತಿರೋ, ಏನನ್ನು ಹುಡುಕ್ತಿರೋ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮ ಒಂದು ಸಕಾರಾತ್ಮಕ ಸಂಕಲ್ಪ ಮತ್ತು ವಾಸ್ತವಕ್ಕೂ ಇರುವ ಅಂತರ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೆ, ನಿಮ್ಮ ಮನಸ್ಸು ನಿಮ್ಮ ಒಂದು ಒಳ್ಳೆಯ ಉದ್ದೇಶಗಳಿಗೆ ಪ್ರತಿಕ್ರಿಯಿಸಲು ಶುರುವಾಗುತ್ತೆ. ಹಾಗಾಗಿ ನೀವು ಅಂದ್ಕೊಂಡಿರುವ ವಿಚಾರ ಅವುಗಳ ಆಶೀರ್ವಾದದಿಂದ, ಮನೆಯ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಅವು ನಿಮಗೆ ಸಕಾಲಕ್ಕೆ ಸರಿಯಾಗಿ ಸಿಗ್ತಾ ಹೋಗ್ತವೆ. ಆ ಕೆಲಸಗಳು ಆಗ್ತಾ ಹೋಗ್ತವೆ ಸ್ನೇಹಿತರೆ. ಹಿಂದಿನಂತೆ ಈಗ ನಿಮಗೆ ದುರ್ಬಲತೆ ಕಾಡ್ತಾ ಇಲ್ಲ, ಹಾಗೆ ಅನವಶ್ಯಕವಾದ ಒಂದು ಭಯ ಆಗ್ತಾ ಇಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ನನ್ನ ಬಾಬಾ ಇದ್ದಾರೆ, ನಮ್ಮ ಮನೆಯ ಸುತ್ತ ಒಂದು ರಕ್ಷಾ ಕವಚವನ್ನು ಅವರು ನಿರ್ಮಿಸಿದ್ದಾರೆ. ಆ ರಕ್ಷಾ ಕವಚದಲ್ಲಿ ನಾವಿದ್ದೀವಿ, ಹಾಗಾಗಿ ನಾನು ಹೆದರೋದಿಲ್ಲ ಅನ್ನೋ ರೀತಿಲಿ ಈಗ ನೀವಿದ್ದೀರಾ. ಹಾಗೆ ನೀವು ಎಲ್ಲೇ ಹೋದರೂ ಭಯ ಪಡ್ತಾ ಇಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿಪಡಿಸ್ತಾರೆ ಅನ್ನೋ ರೀತಿಲಿ ಧೈರ್ಯ. ಹಾಗೆ ಅನಾರೋಗ್ಯದ ಸಮಸ್ಯೆ ಇದ್ದಾಗ, ಇಲ್ಲಿ ಇನ್ಯಾವುದೋ ರೀತಿ ಸಾಲದ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೋ ಒಂದು ಪ್ರಯಾಣದಲ್ಲಿ ಏನೋ ಒಂದು ವ್ಯತಿರಿಕ್ತ ಘಟನೆ ಉಂಟಾಗಿರ್ಬೋದು, ಇಲ್ಲ ಯಾರೋ ಬಂದು ನಿಮ್ಮನ್ನು ದೂಷಣೆ ಮಾಡಿರ್ಬೋದು, ಇಲ್ಲ ಕೆಲಸದಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ನಾನು ಸುಧಾರಿಸ್ಕೊಳ್ಳೋಕ್ಕಾಗೋದೇ ಇಲ್ಲ, ಅದರಿಂದ ಹೊರಗೆ ಬರಲಿಕ್ಕೆ ಆಗೋದೇ ಇಲ್ಲ ಅನ್ನೋ ರೀತಿಲಿ ವಿಚಾರಗಳು ನಡೆದಾಗ ಯಾವುದೋ ಒಂದು ಅದೃಶ್ಯ ಕಾಣದ ಶಕ್ತಿ ನಿಮ್ಮನ್ನು ಕೈ ಹಿಡಿದು ಅಲ್ಲಿಂದ ಹೊರಗೆ ತಂದಿದೆ ಅಂದರೆ ಆ ಅನುಭವಕ್ಕೆ ನೀವು ಸಾಕ್ಷಿ ಆಗಿದ್ದೀರಲ್ಲ ಈ ಸಮಯದಲ್ಲಿ, ಅದು ಕೂಡ ಅವರು ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಮನೆಯಲ್ಲಿದ್ದಾರೆ ಅನ್ನುವ ಸೂಚನೆಯನ್ನು ಕೊಡ್ತಾ ಇದೆ. ಇಷ್ಟೊಂದು ಸೂಚನೆಗಳಲ್ಲಿ ನಿಮಗೆ ಯಾವುದು ನಿಮ್ಮ ಜೀವನದಲ್ಲಿ ಸ್ಪಷ್ಟವಾದ ಒಂದು ಅನುಭವವನ್ನು ನೀಡಿದೆ? ಯಾಕಂದರೆ ಭಗವಂತನ ಒಂದು ಆಶೀರ್ವಾದವನ್ನು ಹುಡುಕಬಾರ್ದು, ಅದನ್ನು ಅನುಭವದ ಮೂಲಕ ಅನುಭವಿಸಿದಾಗಲೇ ಅದರ ಪಾವಿತ್ರತೆ ಹೆಚ್ಚಾಗತ್ತೆ. ಬಾಬಾ ನನ್ನ ಜೊತೆಗೆ ಇರುವವರೆಗೂ ನಾನು ಸುರಕ್ಷಿತ. ಇದೇ ನಿಮ್ಮ ಹಾಗೆ ನಿಮ್ಮ ಮನೆಯ ಸುತ್ತ ಇರುವ ದೈವಿಕ ರಕ್ಷಾ ಕವಚವಾಗಿದೆ. ಇದು ನಿಮಗೆ ಬಾಬಾ ಕೊಡುತ್ತಿರುವ ಅತಿ ದೊಡ್ಡ ಭರವಸೆ. ನಾನು ನಿಮ್ಮ ಜೊತೆಗೆ ಇದ್ದೇನೆ, ಭಯಪಡಬೇಡ ಕಂದ ಎನ್ನುವ ಭರವಸೆ. ಹಾಗೆ ನೀವು ಕೆಲವು ಬಾರಿ ಯೋಚಿಸ್ತಾ ಇರ್ತೀರ, ನಾನು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು ಅಂತೇಳಿ. ಇಂತಹ ಬಯಕೆಗಳು ನಿಮ್ಮ ಮನಸ್ಸಲ್ಲಿ ಈಗ ಮೂಡಿದಾವೆ ಅಂದರೆ ಖಂಡಿತವಾಗಿಯೂ ಆ ಗುರುವು ಹಾಗೆ ದೈವ ಶಕ್ತಿಗಳು ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಗೆ ನೆಲೆಸಿವೆ ಅನ್ನುವ ಅತಿದೊಡ್ಡ ದೈವಿಕ ಸೂಚನೆಯಾಗಿದೆ.
ನಿಮ್ಮ ಮನೆಯಲ್ಲಿ ನೀವು ನಂದಾದೀಪ ಬೆಳಗಿಸಿದ್ದೀರಾ ಅಂದರೆ ನೀವು ಕೂಡ ಒಂದು ನಂದಾದೀಪವೇ ಆಗಿದ್ದೀರಾ. ಅಂದರೆ ನೀವು ನಿಮ್ಮ ಮನೆಗೆ ಒಂದು ಬಹುದೊಡ್ಡ ಶಕ್ತಿಯಾಗಿದ್ದೀರಾ. ಆ ಮನೆಯಲ್ಲಿ ಸುಖ ಶಾಂತಿ ಇರಬೇಕು ಅಂದರೆ ನೀವು ಆ ಮನೆಯನ್ನು ಯಾವ ರೀತಿ ಒಂದು ನಗುವಿನೊಂದಿಗೆ ಸಂಭಾಳಿಸ್ತೀರಾ, ನೋಡ್ಕೊಳ್ತೀರಾ, ಕಾಳಜಿ ಮಾಡ್ತೀರಾ. ಪ್ರೀತಿಯ ದಿನನಿತ್ಯ ಎರಡು ನಂದಾದೀಪಗಳನ್ನು ಅಂದರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನಿಮ್ಮ ಮನೆಯಲ್ಲಿ ಬೆಳಗಿಸೋದ್ರ ಮೂಲಕ ನಿಮ್ಮ ದಿನವನ್ನು ಶುರು ಮಾಡಿ ಎಲ್ಲ ರೀತಿಲೂ ಎಲ್ಲರಿಗೂ ಒಂದು ಭರವಸೆಯನ್ನು ತುಂಬ್ತಾ, ನಿಮ್ಮಲ್ಲೂ ಕೂಡ ನೀವು ಒಂದು ಭರವಸೆಯನ್ನು ತುಂಬಿಕೊಳ್ತಾ ನೀವು ಒಂದು ನಂದಾದೀಪವಾಗಿ ಪ್ರಜ್ವಲಿಸ್ತಾ ಇದ್ದೀರಾ, ಬೆಳಗ್ತಾ ಇದ್ದೀರಾ. ನಿಮ್ಮ ಈ ಸಮರ್ಪಣಾ ಭಾವ ಎಂದಿಗೂ ವ್ಯರ್ಥ ಆಗೋದಿಲ್ಲ. ಅದು ಖಂಡಿತವಾಗಿಯೂ ಕಾರ್ಯರೂಪಕ್ಕೆ ಬರ್ತಾ ಇದೆ ಅನ್ನುವ ಸೂಚನೆಯೂ ನಿಮಗೆ ಈಗ ಸಿಗ್ತಾ ಇದೆ ಅಲ್ವಾ ಸ್ನೇಹಿತರೆ? ಏನೇ ಸಮಸ್ಯೆಗಳು, ಏನೇ ಸಂಕಷ್ಟಗಳು, ಎಂತಹ ಜನರೇ ಎದುರಾಗಲಿ, ನೀವು ಯಾವತ್ತಿಗೂ ವಿಶ್ವಾಸ ಕಳ್ಕೊಳ್ಬೇಡಿ. ನಿಮ್ಮ ಆತ್ಮವಿಶ್ವಾಸದಲ್ಲೇ ಭಗವಂತನಿದ್ದಾನೆ. ನಿಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲ. ನಿಮ್ಮ ಮನಸ್ಸು ಮತ್ತು ನಿಮ್ಮ ಮನೆಯೇ ದೇವಾಲಯವಾಗಿದೆ. ಅಲ್ಲಿ ಗುರುವನ್ನು ಇಟ್ಟು ನೆಲೆಯಾಗಿಸಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮಗೆ ದೈವಿ ಶಕ್ತಿಗಳ ಆಶೀರ್ವಾದ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಹೋಗುತ್ತೆ. ಅವುಗಳ ಚೇತನಾ ಶಕ್ತಿಯಿಂದ ನಿಮ್ಮ ಜೀವನ ನೀವು ಅಂದ್ಕೊಂಡದ್ದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಲೂ ಆಶೀರ್ವಾದ ಕೃಪೆಯಿಂದ ತುಂಬಿಕೊಳ್ಳುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಮಾಹಿತಿ ಮೌಲ್ಯಯುತವಾಗಿದೆ, ಯಾರಿಗಾದರೂ ಇದನ್ನು ಶೇರ್ ಮಾಡಿದರೆ ಉಪಯೋಗ ಆಗತ್ತೆ ಅಂತೇಳಿ ನಿಮ್ಗೆ ಅನಿಸಿದರೆ ಖಂಡಿತ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.